ಒಂದು ಒಂದೆರಡು ಸೂಚನೆಗಳು ನಿಮಗೆ ಇದನ್ನು ವೇದಿಕೆಯಲ್ಲಿ ಹೇಳಬೇಕು ಹೇಳಬಾರ್ದಂತ ಭಾಳ ಅಂದ್ಕೊಂಡಿದ್ದೆ ಆದರೆ ಹೇಳದೆ ಇದ್ದರೆ ನಡೆಯುವುದಿಲ್ಲ ಅನ್ನೋದಕ್ಕೆ ಹೇಳಕತ್ತ ಕೆಲವು ದಿನಗಳ ಹಿಂದೆ ಗವಿಶಿದ್ದೇಶ್ವರನ ಹೆಸರನ್ನು ರೈಲ್ವೆ ಸ್ಟೇಷನ್ಗೆ ಇಡಬೇಕು ಅಂತ ಅದೇ ನೀವೇನು ಪೋಸ್ಟ್ ಮಾಡೋದು ಆ ಸಂಘಟನೆ ಕೊಡೋದು ಈ ಸಂಘಟನೆ ಕೊಡೋದು ನಾನೆಲ್ಲ ಭಕ್ತರಲ್ಲಿ ಹೇಳೋದಿಷ್ಟೇ ಗವಿಶಿದ್ದಪ್ಪ ಜನ ಮಠವನ್ನು ನಮ್ಮ ಆವರಣ ಬಿಟ್ಟು ಒಟ್ಟ ಬಯಲಿ ಕರ್ಕೊಂಡು ಹೋಗಬೇಡ್ರಿ ನಮಗೆ ಇದನ್ನ ಮೆಲ್ಲಲ್ಲಿ ಕೇಳ್ಕೊಳ್ಳೋದು ನಾನು ಎಷ್ಟಕ್ಕೆ ಸೀಮಿತ ಇದೀನಿ ಇವತ್ತು ರೈಲ್ವೆ ಅಂತೀರಿ ನಾಳೆ ವಿಶ್ವವಿದ್ಯಾಲಯಕ್ಕೆ ಅಂತೀರಿ ಏರ್ಪೋರ್ಟಿಗೆ ಅಂತೀರಿ ಏನು ಗುದ್ದಾಡ್ಕೊಂತ ಹೋಗೋದಿರ್ತೈತೆ ಅವ್ರ ಜೊತೆಗೆ ಏಸು ಮಂದಿ ಸ್ಟ್ರೈಕ್ ಮಾಡೋರು ಅಲ್ಲೇ ಕುಂತಾರ ನಿಮಗೊಂದ ಹೇಳ್ತೀನಿ ನಾನು ಗೌಶಿದ್ದ ಪಜ್ ನಿಮ್ಮೆಲ್ಲರ ಉಸಿರಿನಲ್ಲಿರುವಾಗ ಮತ್ತೊಂದು ಕವನ ಹೆಸರು ಹಾಕಂತ ಎಂದು ಇದು ಇದು ಕೊನೆ ಇನ್ಮೇಲೆ ನಾ ಯಾವ ಭಕ್ತರಿಗೆ ಈ ವಿಷಯದಲ್ಲಿ ಹೇಳೋದಿಲ್ಲ ಎಂದೂ ಗವಿಸಿದ್ದಪ್ಪ ಜನ ನಿಮ್ಮ ಭಕ್ತಿ ನನಗೆ ಗೊತ್ತೈತಿ ಅದಕ್ಕೆ ಹೆಸರಿಡಬೇಕು ಇದಕ್ಕೆ ಹೆಸರಿಡಬೇಕು ಆ ಪೋಸ್ಟ್ ಮಾಡಬೇಕು ಈ ಪೋಸ್ಟ್ ಮಾಡಬೇಕು ನೀವು ಪೋಸ್ಟ್ ಮಾಡಿದ್ರು ನಮ್ಮನ್ನು ಪೋಸ್ಟ್ ಮಾರ್ಟಮ್ ಮಾಡ್ತಿರೋದ್ರಾಗಷ್ಟೆ ಸೊ ಅದನ್ನು ಮಾಡಬೇಡ್ರಿ ಎರಡನೇದು ನನ್ನ ಮೇಲೆ ನಿಮಗೆ ಭಾಳ ಅಭಿಮಾನ ಇರ್ಬೋದು ಪ್ರೀತಿ ಇರ್ಬೋದು ಗವಿಮಠವನ್ನು ಇನ್ನೊಂದು ಮಠದ ಜೊತೆ ಹೋಲಿಸುವುದು ಗವಿಮಠದ ಸ್ವಾಮಿಗಳನ್ನು ಇನ್ನೊಂದು ಮಠದ ಸ್ವಾಮಿಗಳ ಜೊತೆ ಹೋಲಿಸುವುದು ಕಂಪ್ಯಾರಿಸನ್ ಮಾಡೋದು ಅದಕ್ಕೊಂದು ಪೋಸ್ಟ್ ಹಾಕೋದು ದಯವಿಟ್ಟು ಇದನ್ನೆಲ್ಲ ಮಾಡಬೇಡಿ ನಾನು ತಿಳ್ಕೊಂಡಿದ್ದಿಷ್ಟೇ ಇಡೀ ನಾಡಿನ ಎಲ್ಲ ಪೂಜ್ಯರ ಪಾದದ ಧೂಳಾಗಿ ನಾವು ಬದುಕಬೇಕಷ್ಟೆ ಯಾರ ಜೊತೆಗೂ ಓದಿಸ್ಬೇಡ್ರಿ ಎರಡು ಮೂರನೇದ್ದು ಏನಂದ್ರೆ ನೀವು ಸುಮ್ಮನೆ ಕುಂದ್ರೆ ಮಂದೆಲ್ಲ ಅಜ್ಜಿಯವ್ರಿಗೆ ಆ ಪ್ರಶಸ್ತಿಗೆ ಹೆಸರು ಕೊಡ್ರಿ ಈ ಪ್ರಶಸ್ತಿ ಕೊಡ್ರಿ ಅಂತ ಪೋಸ್ಟ್ ಮಾಡೋಕ್ಕೆ ಶುರು ಮಾಡ್ತೀರಿ ನಾನು ಬರುವ ಪ್ರಶಸ್ತಿಗಳನ್ನು ತಿರಸ್ಕರಿಸುವಷ್ಟು ದೊಡ್ಡವನಲ್ಲ ಅದನ್ನು ಸ್ವೀಕರಿಸುವ ಅರ್ಹತೆ ನನಗಿಲ್ಲ ಅನ್ನುವಂಥ ವಿನಯವಂತ ನಾನು ಅಷ್ಟೇ ವಿನಮ್ರತೆ ನನ್ನಲ್ಲಿದೆ ಅರ್ಹತೆ ಬೇಕು ಅದು ನನ್ನಲ್ಲಿಲ್ಲ ಅದಕ್ಕಾಗಿ ನನಗೂ ದೊಡ್ಡ ಪ್ರಶಸ್ತಿ ಅಂದ್ರೆ ನೀವೆಲ್ಲ ಪ್ರೀತಿಯಿಂದ ನಮ್ಮ ಅಜ್ಜರಂತ ನಿಮ್ಮ ಎದ್ಯಾಗಿ ಜಾಗ ಕೊಟ್ಟಿರಲ್ಲ ಅದು ಬಾರ್ದು ದಯವಿಟ್ಟು ಇನ್ನು ಮುಂದೆ ಈ ಮೂರು ಯಾರು ಮಾಡಬೇಡ್ರಿ ನಮಸ್ಕಾರ ತಮಗೆ